ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ದೈವ ಸಿದ್ಧಿಯಾಗಲು ಹೇಗೆ ಜಪ ಮಾಡಬೇಕು? ಹೌದು, ಜಪ ಹೇಗೆ ಮಾಡಬೇಕು ಅಂತ ತುಂಬ ಜನರಿಗೆ ಗೊತ್ತೇ ಇಲ್ಲ. ಮೊದಲೆಲ್ಲ ನಾನು ವೀಕ್ಷಕರೇ ಜಪ ಮಾಡುವಾಗ ನನಗೆ ನಂದು ಉದಾಹರಣೆ ತಗೊಳ್ತೇನೆ. ನಾನು ಜಪ ಕೂತ್ಕೊಂಡಾಗ ನನಗೆ ತುಂಬ ಆಲೋಚನೆ, ನಕಾರಾತ್ಮಕ ಆಲೋಚನೆ ಬರ್ತಾಯಿತ್ತು. ನಾನು ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಇಲ್ಲಿ ಹೋಗ್ತಾ ಇದ್ದೀನಿ, ಅಲ್ಲಿ ಹೋಗ್ತಾ ಇದ್ದೀನಿ. ನಾನು ಜಪನೇ ಮಾಡ್ತಾ ಇರಲಿಲ್ಲ. ಒಂದು ನಾಲ್ಕೈದು ಸಾರಿ ಜಪ ಮಾಡ್ತಾ ಇದ್ದೆ. ಆಮೇಲೆ ಮನಸ್ಸಲ್ಲಿ ಏನೇನೋ ಆಲೋಚನೆ ಓಡಾಡ್ತಾ ಇರ್ತಾ ಇತ್ತು. ಇದು ಜಪದ ಪದ್ಧತಿನೇ ಆಗಿರಲಿಲ್ಲ. ಆಗ ನಾನು ಅಂದ್ಕೊಳ್ತಾ ಇದ್ದೆ, ನಾನು ಜಪ ಮಾಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ. ನಾನು ಮೊದಲು ಸಿದ್ಧಿ ಮಾಡುವಾಗ ನನ್ನ ಮನಸ್ಸು ಈ ಥರ ಚಂಚಲವಾಗಿ ಹೋಗ್ತಾ ಇತ್ತು. ಆಗ ನಾನು ನಮ್ಮ ದುರ್ಗಾ ಅಮ್ಮನವರ ಹತ್ರ ಪ್ರಶ್ನೆ ಆಗ್ತಾ ಮುಂದಕ್ಕೆ ಹೋದಾಗ ನನಗೆ ಉತ್ತರ ಸಿಕ್ತು. ಏನು ಉತ್ತರ? ನಾಲಿಗೆ ಬಾಯಿ ಮುಚ್ಕೊಂಡಾಗ ಕೂಡ ನಾಲಿಗೆ ನಾವು ಮಾತಾಡುವಾಗ ಹೇಗೆ ಕುಣಿಸ್ತೇವೆ, ಅದು ಹೇಗೆ ಅದು ವರ್ಕ್ ಆಗ್ತದೆ. ಅದು ವರ್ಕ್ ಆದಾಗ ಮಾತ್ರ ಬಾಯಿಂದ ಅಕ್ಷರಗಳು ಹೊರಗಡೆ ಬರ್ತವೆ ಅಲ್ವಾ? ಹೋಗು ಬಾ ಅನ್ನೋದು. ಅದು ವರ್ಕೇ ಆಗಿಲ್ಲ ಅಂದರೆ ಹ್ಞೂ ಹ್ಞೂ ಆ ಆ ಹೀಗೆ ಆಗಬೇಕಲ್ವ? ಅದೇ ಥರ ಬಾಯಿ ಮುಚ್ಕೊಂಡು ಕೂಡ ಓಂ ಶ್ರೀ ದುರ್ಗಾಯ ನಮಃ ಅಂತ ಜಪ ಮಾಡು Shekhara ಅಂತ ಮನಸ್ಸಲ್ಲಿ ನನಗೆ ಸೂಚನೆ ಸಿಕ್ಕೋಯ್ತು. ಅಂದರೆ ಅಮ್ಮನವರು, ದುರ್ಗಾ ಅಮ್ಮನವರು, ಜಗನ್ಮಾತೆಯವರು, ಕಾಳಿ ಮಾತೆಯವರಾಗಿರೋದು, ಮಾರಿಕಾಂಬ ಜಗನ್ಮಾತೆಯರಿಗೆ ಒಂದು ಭಕ್ತಿಯಿಂದ ಪ್ರಶ್ನೆ ಹಾಕಿದ್ರೆ ಯಾವುದಕ್ಕೂ ಉತ್ತರ ಸಿಗಲ್ಲ ಅನ್ನೋದಿಲ್ಲ. ಹಾಗೆ ಯಾವುದೇ ಸಮಸ್ಯೆಗೂ ಪರಿಹಾರ ಸಿಗೋದಿಲ್ಲ ಅಂತ ಏನಿಲ್ಲ. ಎಲ್ಲ ಸಮಸ್ಯೆಗಳಿಗೂ ಜಗನ್ಮಾತೆಯರಿಂದ ಪರಿಹಾರ ಸಿಕ್ಕೇ ಸಿಗ್ತದೆ. ಅರ್ಥ ಆಯ್ತಾ ವೀಕ್ಷಕರೇ? ಇದು ಒಂದು ವಿಚಾರ ನಿಮಗೆ ತಿಳಿಸ್ಕೊಡ್ತೇನೆ. ಆಮೇಲೆ ನಾನು ನಾಲಿಗೆ ಕುಣಿಸ್ತಾ ಬಾಯಿ ಮುಚ್ಕೊಂಡು ಜಪ ಮಾಡೋಕ್ಕೆ ಶುರು ಮಾಡಿದೆ ವೀಕ್ಷಕರೇ. ಅಲ್ಲಿಂದ ನನಗೆ ಬೇಗ ಬೇಗ ಸಿದ್ಧಿಸ್ತಾ ಹೋಯಿತು. ಸಿದ್ಧಿಸೋದು ಅಂದ್ರೇನು, ಯಾವ ವಿಚಾರದ ಬಗ್ಗೆ ಪ್ರಶ್ನೆ ಹಾಕಿದ್ರು ನನಗೆ ಒಂದು ಅರ್ಧ ಗಂಟೆ ಜಪಕ್ಕೆ ಕೂತ್ರೆ ಸಾಕು, ಅದರೊಳಗೆ ಎಲ್ಲ ಉತ್ತರಗಳನ್ನು ನಾನು ಪಡ್ಕೊತಾ ಇರ್ತಾ ಇದ್ದೆ ಮನಸ್ಸೊಳಗೆ. ಅರ್ಥ ಆಯ್ತಾ? ಇವಾಗಲೂ ಕೂಡ ಹಾಗೆ ನಾನು ಜಪಕ್ಕೆ ಕೂತ್ಬಿಡ್ತೀನಿ. ನನಗೇನಾದರೂ ಸ್ವಲ್ಪ ಸಮಸ್ಯೆ ಆಯಿತು, ಅಥವಾ ನಮ್ಮ ಮನೆಯಲ್ಲೇ ಏನಾದರೂ ಸಮಸ್ಯೆ ಆಯಿತು, ಅಥವಾ ಯಾರಾದರೂ ಭಕ್ತರಿಗೆ ಏನಾದರೂ ಸಮಸ್ಯೆ ಆಯಿತು ಅಂದರೆ ನಾನು ಒಂದು 15 ನಿಮಿಷ ಜಪ ಕೂತ್ಕೊಳ್ತೀನಿ. ಏನೇನಪ್ಪ ಏನೇನಪ್ಪ ಎಲ್ಲ ಪ್ರಶ್ನೆ ಹಾಕ್ತೇನೆ, ಅವ್ರ ವಿಚಾರ, ಅವ್ರ ಮನೆ ವಿಚಾರ. ನನಗೆ ಬೇಗ ಬೇಗ ಉತ್ತರ ಸಿಗುತ್ತದೆ. ಮತ್ತು ಜಪ ಮಾಡುವಾಗ ನಮಗೆ ಒಂದು ಉತ್ತರ ಸಿಗಬೇಕು ಅಂದರೆ ನಮ್ಮ ಆಹಾರ ಪದ್ಧತಿ ಕೂಡ ತುಂಬ ಮುಖ್ಯ ಆಗಿರುತ್ತದೆ ವೀಕ್ಷಕರೇ. ಕೆಲವರು ಹೇಳ್ತಾರೆ, ಕೆಲವರು ನಾನು ಎಷ್ಟು ಜಪ ಮಾಡಿದ್ರೂ ನನಗೇನು ಅನುಭವನೇ ಆಗ್ತಾ ಇಲ್ಲ, ನನಗೇನು ದೈವದ ವಿಚಾರಗಳೇ ತಿಳಿತಾ ಇಲ್ಲ, ಮೊದಲೆಲ್ಲ ತಿಳಿತಾ ಇತ್ತು ಗುರುಗಳೇ ಅಂತ ತುಂಬ ಜನ ಪ್ರಶ್ನೆ ಕೇಳಿದರು. ಅದು ತುಂಬ ಜನನೇ ಅರ್ಥ ಆಯ್ತಾ? ಇಲ್ಲಿ ಗ್ಯಾಸ್ ಅಡುಗೆ ತಿಂದ್ರೆಲ್ಲ ದೈವಶಕ್ತಿ ಎಲ್ಲ ಸಿದ್ಧಿ, ದೈವ ನಮ್ಮ ಮನಸ್ಸಲ್ಲಿ ಮಾತಾಡೋದು ಇಲ್ಲ. ಹಾಗೆ ಗ್ಯಾಸ್ ಅಡುಗೆ ಅಂದರೆ ಅದು ಗ್ಯಾಸಿನ ಬೆಂಕಿಯ ಅಂಶ ಆಗಿರುತ್ತದೆ. ಆ ಅಡುಗೆ ಬೆಂಕಿಯ ಅಂಶ, ಅದಕ್ಕೆ ಬೇಗ ಅದು ಜೀರ್ಣ ಆಗೋದಿಲ್ಲ. ಇನ್ನು ಉಪ್ಪು, ಆ ಅಡುಗೆ ಅಂದರೆ ಉಪ್ಪು ಹಾಕಿ ಹಾಕ್ತಾರಲ್ವ ರುಚಿಗೆ. ಉಪ್ಪು ವೀಕ್ಷಕರೇ ಅದು ಬಿಸಿಲಿನ ಅಂಶ. ಉಪ್ಪು ರೆಡಿ ಆಗಬೇಕು ಅಂದರೆ ಒಂದು ತಿಂಗಳ 15 ದಿನ ಹೀಗೆಲ್ಲ ಬೇಕು, ಅರ್ಥ ಆಯ್ತಾ? ಆ ಬಿಸಿಲಿನ ಶಾಖದಿಂದ ಉಪ್ಪು ರೆಡಿ ಆಗೋದು. ಆ ಶಾಖ ನಮ್ಮ ಹೊಟ್ಟೆ ಒಳಗೆ ಹೋದಾಗ ಒಂದು ಸ್ಪೂನೇ ಆಗಿರಲಿ, ಅದರಿಂದ ನಮಗೆ ನೋಡಿ ಉಪ್ಪಿನ ಆಹಾರ ತಿಂದರೆ ಬೇಗ ಅದು ಜೀರ್ಣ ಆಗೋದೇ ಇಲ್ಲ, ಜೀರ್ಣಕ್ರಿಯೆ ಕೆಲಸನೇ ಮಾಡೋದಿಲ್ಲ. ಅದೇ ನೀವು ಬಾಳೆಹಣ್ಣು ತಗೊಳ್ಳಿ, 1 kg ಬಾಳೆಹಣ್ಣು ತಿಂದ್ರೂ ಒಂದೇ ತಾಸಲ್ಲಿ ಮತ್ತೆ ಹಸುವು ಅನಿಸುವಂತಹ ಸಾಮರ್ಥ್ಯ ಬಾಳೆಹಣ್ಣಿಗಿದೆ. ಅಂದರೆ ಅಷ್ಟು ಬೇಗ ಅದು ಜೀರ್ಣಕ್ರಿಯೆ ಕೆಲಸ ಮಾಡುತ್ತದೆ, ಅದಾಯ್ತಾ? ಯಾಕಂದರೆ ಅದರಲ್ಲಿ ಉಪ್ಪಿಲ್ಲ, ಹಾಕಲ್ಲ, ಗಿಡದಿಂದ ಬೆಳೆದಿರುವಂಥ ಬಾಳೆ ಮರದಿಂದ ಬೆಳೆದಿರುವಂಥ ಬಾಳೆಹಣ್ಣುಗಳು. ಅದಕ್ಕೆ ಜಾಸ್ತಿ ಬಾಳೆಹಣ್ಣುಗಳನ್ನು ಯೂಸ್ ಮಾಡ್ತಾರೆ ಸಿದ್ಧಿಗಳು, ಸಾಧಕರು ಕೂಡ. ಹಾಗೆ ಸಾಧಕರಿಗೆ ಬಾಳೆಹಣ್ಣೆ ಜಾಸ್ತಿ ಕೊಡೋದು ಎಲ್ಲಿ ಹೋದರು. ಕೆಲವರು ಗೊತ್ತಿಲ್ಲದೆ ತಿನ್ನಿದು ಊಟ ಮಾಡಿ ಬನ್ನಿ, ಅನ್ನ ತಿನ್ನಿ, ಅದು ತಿನ್ನಿ, ಇದು ತಿನ್ನಿ ಅನ್ಬೋದು ಅಷ್ಟೇ, ಅರ್ಥ ಆಯ್ತಾ? ಅದ್ರ ಬಗ್ಗೆ ತಿಳಿದವರು, ಸಿದ್ಧಿ ಬಗ್ಗೆ ತಿಳಿದವರು ಬಾಳೆಹಣ್ಣು, ಎಳ್ನೀರು ಇಂಥದ್ದು ತಂದು ಕೊಡ್ತಾರೆ. ಮತ್ತು ಕಟ್ಟಿಗೆಯಲ್ಲಿ ಅಡುಗೆ ಮಾಡಿದ ಅಡುಗೆ ತಿಂದರೂ ಅಷ್ಟೆ, ಅದು ಜೀರ್ಣ ಆಗಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಕಟ್ಟಿಗೆಯಲ್ಲಿ ಮಾಡಿದ ಅಡುಗೆ ತಿಂದರೂ ಕೂಡ ಒಂದು 5 ಇಂದ 6 ಅವರ್ಸ್. ನಾವು ಹೊರಗಡೆ ಹಾಕಬೇಕಲ್ಲ ಬೆಂಕಿ ಅಂಶವನ್ನು. ನಾವೊಂದು ಅಡುಗೆ ಮಾಡಲಿಕ್ಕೆ ಒಂದು ಅರ್ಧ ಗಂಟೆ ತೊಗೊಂಡ್ವಿ ಅಂತ ಅಂದ್ಕೊಳ್ಳಿ, ಅರ್ಥ ಆಯ್ತಾ? ಅರ್ಧ ಗಂಟೆ ನಾವು ಅಡುಗೆ ಮಾಡಲಿಕ್ಕೆ ಆ ಬೆಂಕಿ ತೊಗೊಂಡ್ರು ಆ ಬೆಂಕಿಯ ಅಂಶವೇ ಅಡುಗೆಯಲ್ಲಿ ಬೆರೆತಿರುತ್ತದೆ. ನಾವು ಅನ್ನ ತಣ್ಣಾದ್ಮೇಲೆ, ಆ ಅನ್ನ ಎಲ್ಲ ತಣಿದ ಮೇಲೆ, ಎಲ್ಲ ಬಿಸಿ ಆರಿ ಹೋದ್ಮೇಲೆ ನಾವು ಅನ್ನ ಊಟ ಮಾಡಿದ್ರೂ ಅದು ಬೆಂಕಿಯ ಅಂಶವೇ ಆಗಿರ್ತದಲ್ವ, ಬೆಂಕಿಯಿಂದನೇ ಬೆಂದಿರುತ್ತದೆ ಅನ್ನ. ಗ್ರಹಿಸ್ಬೇಕು ನೀವು ಇದನ್ನು, ಅರ್ಥ ಆಯ್ತಾ? ಆದ್ದರಿಂದ ಯಾವುದೇ ಒಂದು ದೈವ, ಶಿವ ಆಗಿರಲಿ, ಓಂ ನಮಃ ಶಿವಾಯ, ಕಾಳಿ ಆಗಿರಲಿ, ಓಂ ಶ್ರೀ ಕಾಳಿಕಾಯ ನಮಃ, ಹಾಗೆ ಭದ್ರಕಾಳಿ ಆಗಿರಲಿ, ಮಾರಿಕಾಂಬ ದೇವರಾಗಿರಲಿ, ಶಾರದಾಂಬ ದೇವರಾಗಿರಲಿ, ಮಹಾಲಕ್ಷ್ಮಿ ಆಗಿರಲಿ, ಯಾವುದೇ ದೇವರಾದ್ರೂ ಇಲ್ಲಿ ಒಂದು ವಿಚಾರವನ್ನು ನಮ್ಮ ಮನಸ್ಸಲ್ಲಿ ತಿಳಿಸ್ಬೇಕು ಅಂದರೆ, ಒಂದು ನಾಗರ ದೇವರಾಗಿರಲಿ, ದುರ್ಗಾ ಪರಮೇಶ್ವರಿ ಅಮ್ಮನವರಾಗಿರಲಿ, ಒಂದು ವಿಚಾರವನ್ನು ಒಂದು ಮನಸ್ಸಲ್ಲಿ ನಮ್ಗೆ ತಿಳಿಸ್ಬೇಕು ಅಂದರೆ ಹಣ್ಣು ನೀರು ಎಳನೀರಲ್ಲಿದ್ದು ನಾವು ಕರೆಕ್ಟಾಗಿ ಜಪವನ್ನು ನಿರಂತರ ಮಾಡ್ಕೊಂಡು ಹೋದಾಗ ಮೌನವಾಗಿ ಒಂದು 10 ದಿನ, 10 ದಿನ ಸಾಕು, ಯಾರು ಬೇಕಾದರೂ ಪಡ್ಕೋಬೋದು, ದೈವಶಕ್ತಿಯನ್ನು ಸಿದ್ಧಿ ಮಾಡ್ಕೋಬೋದು, ಮಾಡ್ಕೊಳ್ತಾ ಹೋಗ್ಬೋದು. 10 ದಿನದಲ್ಲಿ ದೇವರು ನಮ್ಮ ಮನಸ್ಸಿಗೆ ಸೂಚನೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ಆದರೆ ಮೌನಂ ಮೌನಂ ಸಮಾಧಿ ಲಕ್ಷಣ, ಮೌನವಾಗಿದ್ರೇ ಇಲ್ಲ ಎಲ್ಲವನ್ನು ಸಿದ್ಧಿಸ್ಕೊಳ್ಳೋಕೆ ಸಾಧ್ಯ, ಎಲ್ಲವನ್ನು ಇಲ್ಲಿ ಗ್ರಹಿಸ್ಲಿಕ್ಕೆ ಸಾಧ್ಯ, ಎಲ್ಲ ವಿಚಾರಗಳು ನಮಗೆ ತಿಳಿತವೆ. ಮತ್ತು ಪ್ರಶಾಂತವಾದ ವಾತಾವರಣ ತುಂಬಾ ಮುಖ್ಯವಾಗಿ ಬೇಕು. ಪ್ರಶಾಂತವಾದ ವಾತಾವರಣ ಇಲ್ಲ ಅಂದರೆ ಯಾವ ದೇವರು ಕೂಡ ಮಾತಾಡಲ್ಲ ಮನಸ್ಸೊಳಗೆ. ಯಾಕಂದರೆ ಎಲ್ಲ ಜನಗಳ ಕೂಗು ಅದು ಇದು ಎಲ್ಲ ಕೇಳಿಸ್ತಾ ಇರುತ್ತಲ್ಲ ಕಿವಿಗೆ. ಹಾಗಂತ ಸಿಟಿಯಲ್ಲೂ ಏನು ಆಗಲ್ಲ ಅಂತ ಏನಿಲ್ಲ, ಆಗುತ್ತದೆ. ಆದರೆ ಅಷ್ಟು ಕಡಿಮೆ ಪ್ರಮಾಣದಲ್ಲಿ ಸಿದ್ಧಿಸ್ತದೆ, ಅಷ್ಟು ನಶಿಸ್ತಾ ಇರ್ತದೆ. ಯಾಕಂದರೆ ನಮಗೆ ನಕಾರಾತ್ಮಕ ಆಲೋಚನೆಗಳು ಜಾಸ್ತಿ ಬರುವಂಥದ್ದು, ಅಂದರೆ ಮನಸ್ಸು ಚಂಚಲತೆ. ಒಂದು ಗಾಡಿ ಬಂತು ಅಂದರೆ ನಮ್ಮ ಮನೆಗೆ ಬಂತೇನೋ ಅಂತ ಒಂಥರ ಅನಿಸ್ಬೋದು. ಅದೇ ನಾವು ಪ್ರಶಾಂತವಾಗಿ ಸ್ವಲ್ಪ ಜನ ದೂರ ಇದ್ದರೆ ಇಲ್ಲಿ ಯಾರು ಬರೋಲ್ಲ, ನಾವು ಆರಾಮ್ನಲ್ಲಿ ತಪಸ್ಸು ಜಪ ಮಾಡ್ಕೊತ ಇರ್ಬೋದು ಅಂತ. ಈಗ ಒಂದು ದೇವಸ್ಥಾನ ಅಲ್ವ, ದೇವಸ್ಥಾನದಲ್ಲಿದ್ದರೆ ಜಪ ಮಾಡ್ತಾಯಿದ್ರೆ ಜನ ಬಂದೇ ಬರ್ತಾರೆ, ಹೀಗೆಲ್ಲ ಇರ್ತದೆ. ಅದಕ್ಕೆ ನಾವಿಲ್ಲಿ ಜಪ ಮಾಡುವಾಗ ಮುಖ್ಯವಾಗಿ ವೀಕ್ಷಕರೇ ಆಹಾರ ಪದ್ಧತಿ ತುಂಬ ಮುಖ್ಯ ಆಗಿರುತ್ತದೆ. ಹಾಗೆ ಮೌನ, ಹಾಗೆ ಹಣ್ಣು ನೀರು, ಎಳನೀರು ಇಷ್ಟು ಮುಖ್ಯವಾಗಿರುತ್ತದೆ. ಇಷ್ಟು ಮಾಡಿಕೊಂಡ್ರೆ ನಾವು ಖಂಡಿತ ದೈವಶಕ್ತಿಯನ್ನು ಸಿದ್ಧಿ ಮಾಡ್ಕೊತ ಹೋಗ್ಬೋದು. ನಾವು ಕೂಡ ಹಾಗೆ ಮಾಡ್ಕೊತ ಬಂದಿರೋದಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಇನ್ನು ಹೆಚ್ಚಿನ ನಿಮ್ಮ ಪ್ರಶ್ನೆಗಳಿದ್ದರೆ ಖಂಡಿತ ನಾನು ವೀಡಿಯೋದಲ್ಲಿ ಕಮೆಂಟ್ ಮಾಡಿ. ನಮಸ್ತೆ ವೀಕ್ಷಕರೇ, ಜಯ ಶ್ರೀ ದುರ್ಗಾಂಬ.